Ulloor ಎಪ್ಪತ್ನಾಲ್ಕರ ಶ್ರೀ ಬನಶಂಕರಿ ದೇವಸ್ಥಾನದ ರಥಬೀದಿಯಲ್ಲಿ ಸಾಂಸ್ಕೃತಿಕ ವೈಭವ ಮತ್ತು ಸಭಾ ಕಾರ್ಯಕ್ರಮವು ಜನವರಿ ಮೂವತ್ತರಂದು ಅದ್ದೂರಿಯಾಗಿ ನಡೆಯಿತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಒಂದು ಅದ್ಭುತ ವೇದಿಕೆ, ಅದ್ಭುತ ಭಾಷಣಕಾರರು, ಹೋರಾಟಗಾರರು, ಎಂತೆಂಥವ್ರನ್ನೆಲ್ಲ ಕೂರಿಸಿದ್ದೀರಿ ಅಂತೇಳಿ ಹೇಳಿದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತೀರಿ ಉಳ್ಳೂರಲ್ಲಿ ಅಂತೇಳಿ ಹೇಳಿ. ಒಂದಷ್ಟು ಭಾವುಕ ಕಥೆಗಳು, ಅವ್ರವ್ರ ಜೀವನ ಸ್ಟೋರಿ, ಪ್ರೇರಣೆ, ಇನ್ಯಾರೋ ಒಬ್ಬ ಬಡವನಿಗೆ ಮತ್ತೊಬ್ಬನಿಗೆ ಹೋರಾಟಗಾರನಿಗೆ ಯಾವ ರೀತಿ ಬೆಳೆದು ಬಂದರು ಅಂತೇಳಿ ಹೇಳಿ. ಬಡವರ ಮನೆಯಲ್ಲಿ ಒಂದು ಒಳ್ಳೊಳ್ಳೆ ನಾಲ್ಕು ಮಾತುಗಳು, ಒಂದಷ್ಟು ಹಠ ಹೋರಾಟ ಇರ್ತದೆ. ಅದು ಅವಕಾಶ ಸಿಕ್ಕರೆ ಹೇಗೆಲ್ಲ ಬೆಳೀತದೆ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆ ಇಲ್ಲೇ ನೋಡಿದೆವು. ಬಡವ್ರ ಮನೆಯಲ್ಲಿರುವಂಥ ನಾಲ್ಕು ಒಳ್ಳೆ ಮಾತು ಯಾವುದು? ಉಪವಾಸ ಬಿದ್ದರೂ ಅಡ್ಡಿಲ್ಲ, ಮರ್ಯಾದೆ ಬಿಟ್ಕಂಕಾಗ, ಮೂಕ ಜಾತಿ ಗಂಟಿಗೆ ಹೊಡೋಕಾಗ, ಹೆಣ್ಣು ಹೆಂಗಸರಿಗೆ ಬೈಯೋಕಾಗ, ಬೇಡ್ಕ ತಿನ್ಕಾಗ, ದುಡ್ಕ ತಿನ್ಕ, ಇಂಥದ್ದೆಲ್ಲ ಇರೋದು. ಅದರಲ್ಲಿ ಒಳ್ಳೆ ಮಾತು ಇದೆ, ಒಳ್ಳೆ ಸಂದೇಶವೂ ಇದೆ.
ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಿಡುಗೋಡು ಪ್ರವೀಣ್ ಕುಮಾರ್ ಶೆಟ್ಟಿಯವರು ಸನ್ಮಾನವನ್ನು ಸ್ವೀಕರಿಸಿ ಮಾತುಗಳನ್ನಾಡಿದರು.
ಶಾಲೆ ಹೋಗುವಾಗ್ಲೂ ಹೇಳ್ತಿದ್ರು, ಈ ಮಕ್ಕಳು ಅವನ ಅಪ್ಪನ್ ತರ, ನಮ್ಮ ಪಾಪ ಸ್ವಲ್ಪ ಯಾವಾಗ್ಲೂ ಇದ್ ಮಾಡ್ತಿದ್ರು. ಬಟ್ ದೇವತಾ ಮನುಷ್ಯ ನನ್ನಪ್ಪ, ದೇವತಾ ಮನುಷ್ಯ ನನ್ನಪ್ಪ. ನಮ್ಮ ನಾನ್ ನಿಜ ಹೇಳ, ನಾನು ಇವತ್ತು ಈ ಸ್ಟೇಜ್ ಆಗಿ ನಿಂತಿದ್ದೀನಿ ಅಂತ ಹೇಳಿದ್ರೆ ನನ್ನ ಅಪ್ಪ ಅಮ್ಮ ಬೇಕಾದಷ್ಟು ಮಾಡಿ ಇಟ್ಟಿದ್ರೆ ಖಂಡಿತ ನಾನು ಇಲ್ಲಿ ನಿಂತ್ಕೊಳ್ತಿರ್ಲಿಲ್ಲ, ಖಂಡಿತ ನಾನು ಇಲ್ಲಿ ಇರ್ತಿರ್ಲಿಲ್ಲ. ನನ್ನ ತಂದೆ ತಾಯಿ ನನಗೇನೂ ಮಾಡ್ಲಿಲ್ಲ, ಆದ್ರೆ ಸುಸಂಸ್ಕೃತವಾಗಿ ಬದುಕೋದನ್ನು ಮಾತ್ರ ಕಲಿಸಿದಾಳೆ ನನ್ನಮ್ಮ. ನನಗೆ ತಾಯಿ ಬನಶಂಕರಿ ನನ್ನ ಅಮ್ಮನೇ. ನನ್ನ ತಾಯಿಯನ್ನ ನೀ ನಾನು ಯಾವಾಗ್ಲೂ ಮೊನ್ನೆ ಯಾರ ಹತ್ರ ಹೇಳ್ತಾ ಇದ್ದೆ, ಇವತ್ತಿನವರೆಗೆ ತಾಯಿ ಬನಶಂಕರಿ ಶಕ್ತಿ, ಯಾವುದೇ ಒಂದು ಶಕ್ತಿಯ ರೂಪವನ್ನು ನೋಡಿ ನೀವು, ಆ ಶಕ್ತಿಯ ರೂಪ ನಿಮ್ ಕಣ್ಣಿಗೆ ಈಗ ಕಂಡ್ರೆ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಕಾಣೋಕ್ ಸಿಗೋದಿಲ್ಲ. ಶಕ್ತಿ ಇದ್ದ ದೇವತೆಗಳ ಬಿಂಬ ಮಾತ್ರ ಹಾಗೆ ಕಾಣತ್ತೆ. ತಾಯಿ ಬನಶಂಕರಿ ರೂಪ ಹಾಗೆ ನಿಮ್ಗೆ ಈಗ ಕಂಡಾಗ ಇನ್ನೊಂದ್ ಸ್ವಲ್ಪ ಹೊತ್ತಾಗ ನೋಡಿದ್ರೆ ಅದ್ರ ಮನಸ್ಥಿತಿ ನೆನಪೇ ಇರೋದಿಲ್ಲ. ಅಷ್ಟು ಶಕ್ತಿವಂತೆ ನಮ್ಮ ತಾಯಿ.
ಹಿಂದೂಪರ ಹೋರಾಟಗಾರರಾದ ಪುನೀತ್ ಕೆರೆಹಳ್ಳಿ ಇವರು ಮಾತುಗಳನ್ನಾಡಿದರು.
ಕುಂದಾಪುರದಲ್ಲಿ ಬಂದು ಒಂದು ಕಾರ್ಯಕ್ರಮ, ಕುಂದಾಪುರದ ಎಲ್ಲರೂ ಬಂದರು, ದಿನೇಶ್ ಶೆಟ್ಟಿ ಉಳ್ಳೂರವರು ಮತ್ತು ಅವರ ತಂಡ, ಏನು ಟೀಮ್ ಉಳ್ಳೂರು ಇದೆ ಅವರು ಬಂದು ಕಾರ್ಯಕ್ರಮ ಇದೆ ಹೀಗೆ ಬರ್ಬೋದಾ ಅಂತ ಹೇಳಿದಾಗ ನಾನು ಆ ಇದನ್ನು ನೋಡಿದೆ. ಅದರಲ್ಲಿ ಸಾಧಕರಿಗೆ ಸನ್ಮಾನ ಅಂತ ಇತ್ತು. ಕುಂದಾಪುರದಲ್ಲಿ ಬಹಳ ವಿಶೇಷವಾಗಿ ಈ ಕುಂದಾಪುರದ ಬಗ್ಗೆ, ಈ ಈ ಜಿಲ್ಲೆಯ ಬಗ್ಗೆ ಹೇಳಬೇಕಂತಂದರೆ ಬಹಳ ಹೆಮ್ಮೆ ಹೆಮ್ಮೆಯ ಸಂಗತಿ ಏನಂತಂದರೆ, ಯಾವ ಕ್ಷೇತ್ರದಲ್ಲಿ ಕುಂದಾಪುರದವರು ಇಲ್ಲ ಅಂತ.
ಇದು ಹೇಳಲಿಕ್ಕೆ ಬಹಳಷ್ಟು ಕಷ್ಟ. ಇದು ಯೋಚನೆ ಮಾಡ್ತಾ ಹೋದ್ರೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆಯಲ್ಲ ಅಂತ ಯೋಚನೆ ಮಾಡಿದ್ರೆ ಅದರಲ್ಲಿ ಒಂದು ಕುಂದಾಪುರಕ್ಕಿದೆ. ಕುಂದಾಪುರಕ್ಕೊಂದು ಜ್ಞಾನಪೀಠ ಪ್ರಶಸ್ತಿ ಇದೆ. ಚಿತ್ರರಂಗದಲ್ಲಿ ಬಹಳ ಹೆಸರು ಹೆಸರು ಮಾಡಿರ್ತಕ್ಕಂಥ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಸಾಲು ಸಾಲಾಗಿ ಸಾಲು ಸಾಲಾಗಿ ಕುಂದಾಪುರದವರಿದ್ದಾರೆ.
ಕಾರ್ಯಕ್ರಮದಲ್ಲಿ ಉದ್ಯಮಿಗಳಾದ you Umesh Rao, Ullur ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕುಸುಮಾ ಶೆಟ್ಟಿ, ಬನಶಂಕರಿ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಸಂಪಿಗೇಡಿ ಸಂಜೀವ ಶೆಟ್ಟಿ, ಕನ್ನಡಿಗರ ವಿಜಯ ಸೇನೆಯ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್, ಪಂಚಾಯತ್ ಉಪಾಧ್ಯಕ್ಷರಾದ ಪ್ರಸಾದ್ ಶೆಟ್ಟಿ ಕಟ್ಟಿನಬೈಲು, ಸದಸ್ಯರಾದ ರಾಜೇಶ್ ಹೆಬ್ಬಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ರೋಹಿತ್ ಕುಮಾರ್ ಶೆಟ್ಟಿ ಕಳಿಂಜಿಡ್ಡು, ಉಪ್ಪುಂದ ವರಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಗೋವಿಂದ ಬಾಬು ಪೂಜಾರಿ, ಮಾನಂಜ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾದ ಎ ಬಾಲಕೃಷ್ಣ ಭಟ್, ಶಂಕರನಾರಾಯಣ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಉಮೇಶ್ ಶೆಟ್ಟಿ ಕಲ್ಗದ್ದೆ, ವಾಸುಕಿ ಕ್ಲಿನಿಕ್ನ ಡಾಕ್ಟರ್ ಜಗದೀಶ್ ಶೆಟ್ಟಿ, ಉದ್ಯಮಿಗಳಾದ ಶ್ರೀಕಾಂತ್ ನಾಯಕ್ ಐರ್ವೈಲು, ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರಾದ ಎ ಸದಾಶಿವ ಶೆಟ್ಟಿ, ಉದ್ಯಮಿಗಳಾದ ಸುರೇಶ್ ಶೆಟ್ಟಿ ಕಾಸ್ಗದ್ದೆ, ಗಣೇಶ್ ಗಿಣಿ, ಡಿ ಪ್ರಶಾಂತ್ ಕಾಮತ್, ಹೋಟೆಲ್ ಮಾಲಕರಾದ ರವೀಂದ್ರ ಪೂಜಾರಿ ರಟ್ಟಾಡಿ, ಉಳ್ಳೂರು ಗ್ರಾಮ ಪಂಚಾಯತ್ ಸದಸ್ಯರಾದ you Sudhakar Shetty, Kalagi Sudhakar Shetty, Ulthur Ajit Shetty, ಕಾರ್ಯಕ್ರಮದ ಆಯೋಜಕರಾದ ದಿನೇಶ್ ಪೂಜಾರಿ, ಅಂಬರೀಶ್ ಪೂಜಾರಿ, ಗಣೇಶ್ ಕಾಮತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ಕುಂದಗನ್ನಡದ ರಾಯಭಾರಿ ಮನು ಹಂದಾಡಿಯವರಿಂದ ನಗೆ ಹಬ್ಬ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ ಸೇರಿದಂತೆ ಇತರ ಕಾರ್ಯಕ್ರಮಗಳು ನೆರವೇರಲ್ಪಟ್ಟವು.
ಇವ್ರು ಹೇಳ್ರ, ನಾನು ಉಳ್ಳೂರಿಂದ ಮಾತಾಡೋದು ಕಾಮತ್ರ ಹಂದಾಡಿಯಾರು ಅವಳು ತ್ಯಾಗದ ಬಾಯಿಗೆ ಅವ್ರು ಹಾರಲ್ಲ ಅಂದಳು. ತಕೋ ಈ ಕಾಮತ್ರಿಗೆ ಇಂಥದ್ದಾಯ್ತು ಅಂದ್ ಗೊತ್ತಾತಲ್ಲ. ಅಲ್ಲಿ ಅವ್ರ ಕ ದೋಸ್ತಿಗಳು ಅವರೆಲ್ಲ ಇದ್ದರ್ನೆಲ್ಲ ಒಂಚೂರು ಅವ್ರ ಮನೆಗೆ ಹೋಗಿ ಬನ್ನಿ ಎಂತ ಅಂತ ಕಾಣಿ, ಅದುವರೆ ಇವತ್ತು ಒಂದು ದಿವಸ ಇದ್ದಿರು ಆತೀತ್ ನಾಳೆಗೆ ಹೋಯ್ರು ಏನಾರು ಹೊಯ್ಕೊಂಡು ಎಂತ ಕಾಮತ್ರ ಹಂಗಂದ್ರೆ ನಾಳೆಗಾರು ಹೊಯ್ ಕಣ್ಕ ಬತ್ತಿದ್ದಿ ಅಂದ್ರಿ ಎಂತ ಕಣ್ಕ ಬತ್ತೆ ಅಂತದ್ನ. ಅದಕ್ಕೆ ಒಂದು ಮಾತಿಗೆ ಹಲವು ಅರ್ಥ, Kannada ಪದಕ್ಕೆ ಹನ್ನೆರಡು ಅರ್ಥ ಅಂತ ಇರುತ್ತಲ್ಲ, ಹಾಗೆ ಒಂದೊಂದು ಮಾತಿಗೆ ಬೇರೆ ಬೇರೆ ಅರ್ಥಗಳಿರ್ತವೆ. ನಮ್ಮಲ್ಲಿ ಹೆಸರಲ್ಲೂ ಕೂಡ ಹಾಗೆ ಬೇರೆ ಬೇರೆ ವಿಚಾರಗಳಿರ್ತವೆ. ನಮ್ಮಲ್ಲಿ ತುಂಬ ಶಬ್ದಗಳು ನಮ್ಮ ಕುಂದಾಪುರ Kannada ದಲ್ಲಿ ನಾವು ಅಳಿವಿನಂಚಿನಲ್ಲಿ ಬಿಟ್ಟಂಥ ಶಬ್ದಗಳು ಕೂಳಿರ್ಬೋದು. ಕೂಳು ಅನ್ನೋದು ಕೂಡ ಅಪ್ಪಟ Kannada ಶಬ್ದ.